ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾವು Bhagyalaxmi ಧಾರಾವಾಹಿಯ ಸೋಮವಾರದ ಸಂಚಿಕೆಯನ್ನು ನೋಡೋಣ. ಅದಕ್ಕಿಂತ ಮುನ್ನ ನೀವು ನಮ್ಮ ಚಾನಲ್ನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಮೊದಲಿಗೆ ವಿಡಿಯೋದಲ್ಲಿ ನೋಡೋದಾದ್ರೆ ಮೀನಾಕ್ಷಿ ಅವರು ಮತ್ತು ಕನಿಕ್ ಅವರಿಬ್ಬರೂ ಸಹ ಮನೆಗೆ ಬರ್ತಾರೆ. ಮನೆಗೆ ಬಂದಮೇಲೆ ಆದಿಯವರು ಹೇಳ್ತಾರೆ, ಅಲ್ಲ ಏನೋ ಮಾಡ್ತೀನಿ ಅಂತ ಹೇಳಿದ್ರಲ್ಲ, ಎಲ್ಲ ಆಗಿದ್ದ ಕೆಲಸ ಆಯ್ತಾ, ಏನು ಹೇಳಿ ಅಂತ ಹೇಳಿದಾಗ, ನೋಡು ಆ ಕೆಲಸ ಕಂಪ್ಲೀಟ್ ಆಗೋವರೆಗೂ ನಾನು ನಿಮ್ಗೆ ಹೇಳಲ್ಲ ಅಂತ ಹೇಳಿ ಆದಿಗೆ ಹೇಳ್ತಾರೆ. ಅವಾಗ ಸರಿ ಆಯಿತು ಅಂತ ಹೇಳ್ಬಿಟ್ಟು ಆದಿ ಅಲ್ಲಿಂದ ಆಫೀಸ್ಗೆ ಹೋಗ್ತಾರೆ. ಸೊ ಇನ್ನು ಈ ಕಡೆ ಬರೋದಾದ್ರೆ ಕನಿಕ್ ಅವರು ಮತ್ತು ಮೀನಾಕ್ಷಿ ಅವರು ಮಾತಾಡ್ಕೋತಾ ಇರ್ತಾರೆ. ಮೀನಾಕ್ಷಿ ಅವ್ರಿಗೆ ಕನಿಕ್ ಅವರು ಹೇಳ್ತಾರೆ, ಅಲ್ಲ ಅತ್ತೆ ಇಷ್ಟೊತ್ತಾದರೂ ಅವ್ರು ಫೋನ್ ಬಂದಿಲ್ಲ ಅಂತ ಹೇಳಿದ್ರೆ ಅವರು ತುಂಬಾ ಗಾಬರಿ ಆಗಿದ್ದಾರೆ ಮತ್ತು ಅವ್ರಿಗೆ ಕಂಡೀಷನ್ಗೆ ಒಪ್ಕೊಳ್ಳೋದು ಕಷ್ಟ ಅನಿಸುತ್ತೆ ಅಂತ ಹೇಳೋಷ್ಟರಲ್ಲಿ ಮೀನಾಕ್ಷಿ ಅವ್ರಿಗೆ ಫೋನ್ ಬರುತ್ತೆ. ಮೀನಾಕ್ಷಿ ಅವ್ರಿಗೆ ಫೋನ್ ಬರ್ತಾ ಇರಬೇಕಾದ್ರೆ ಅವರು ಹೇಳ್ತಾರೆ, ಅವರೇ ಫೋನ್ ಮಾಡ್ತಾ ಇದ್ದಾರೆ, ಇಲ್ಲ ಅಂತ ಆಗಲ್ಲ ಅಂತ ಹೇಳೋಕ್ಕೆ ಫೋನ್ ಮಾಡ್ತಾ ಇರ್ಬೋದು ಅಂತ ಹೇಳಿ ಫೋನನ್ನು ರಿಸೀವ್ ಮಾಡ್ತಾರೆ. ಫೋನನ್ನು ರಿಸೀವ್ ಮಾಡಿದ್ಮೇಲೆ ಸುನಂದ ಅವರು ಮಾತಾಡ್ತಾರೆ, ಸರಿ ಆಯಿತು ನಾವು ತುಲಾಭಾರನ ಮಾಡಿಸ್ತೀವಿ ನೀವು ಹೇಳ್ದಂಗೆ ಅಂತ ಹೇಳಿದ ತಕ್ಷಣ ಇವರಿಬ್ಬರಿಗೂ ಶಾಕ್ ಆಗುತ್ತೆ. ಏನು ಮಾಡಿಸ್ತೀರಾ ಅಂತ ಹೇಳಿದಾಗ, ಹೌದು ನಾವು ಮಾಡಿಸ್ತೀವಿ, ನಾಳೆನೇ ಮಾಡಿಸ್ತೀವಿ ಅಂತ ಹೇಳ್ತಾರೆ. ಏನು ನಾಳೆನೇ ಮಾಡಿಸ್ತೀರಾ ಅಂತ ಹೇಳಿದಾಗ, ಹೌದು ನೀವೇ ಬೇಗ ಮಾಡಿಸಿ ಅಂತ ಹೇಳಿದ್ರಲ್ಲ, ಹಾಗಾಗಿ ನಾಳೆನೇ ಮಾಡಿಸ್ತೀವಿ ಅಂತ ಹೇಳಿ ಹೇಳ್ತಿರ್ತಾರೆ. ಇದನ್ನು ಕೇಳಿಸ್ಕೊಂಡು ಇಬ್ಬರೂ ಸಹ ತುಂಬಾ ಶಾಕ್ ಆಗ್ತಾರೆ. ಸರಿ ಸುನಂದ ಅವ್ರಿಗೆ ಕೆಲಸ ಇದೆ ಅಂತ ಹೇಳ್ಬಿಟ್ಟು ಅವ್ರ ಫೋನನ್ನು ಕಟ್ ಮಾಡ್ತಾರೆ. ಅವಾಗ ಕನಿಕ್ ಅವ್ರು ಹೇಳ್ತಾ ಇರ್ತಾರೆ, ಏನತ್ತೆ ಅವರು ಇದನ್ನು ಒಪ್ಕೊಂಡ್ಬಿಟ್ರಲ್ಲ, ಹೇಗೆ ಮಾಡ್ತಾರೆ ಇದನ್ನೆಲ್ಲ ಅಂತ ಹೇಳಿದಾಗ, ಮಾಡಲಿ ಮಾಡಲಿ ಅವ್ರು ಖರ್ಚು ಮಾಡಲಿ, ಅವ್ರಿಗೆ ಮದುವೆ ಖರ್ಚು ಇನ್ನೂ ಇದೆ ಅಲ್ವಾ, ಅದರಲ್ಲಿ ನಾನು ಮಾಡ್ತೀನಿ, ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಇಬ್ಬರು ಮಾತಾಡ್ಕೊತಾ ಇರ್ತಾರೆ. ಇನ್ನು ಈ ಕಡೆ ಬರೋದಾದರೆ ಆಫೀಸಲ್ಲಿ ತಾಂಡವರು ಪ್ರಾಜೆಕ್ಟ್ನ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನಿಮ್ಮ ಜೊತೆ ನಾವು ನೆನ್ನೆ ಫೋನಲ್ಲಿ ಮಾತಾಡಿದ್ವಲ್ಲ, ಇವಾಗ ನಾವು ಈ ಪ್ರಾಜೆಕ್ಟ್ನ ಒಪ್ಕೊಳ್ಳೋಕ್ಕಾಗಲ್ಲ, ಯಾಕಂದರೆ ತುಂಬಾ ಇನ್ವೆಸ್ಟ್ ಮಾಡಬೇಕಾಗುತ್ತೆ, ಅದಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ಸರ್ ನಾನು ಇನ್ನೊಂದು ಸಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಅವಾಗ ಯೋಚನೆ ಮಾಡೋಣ ಅಂತ ಹೇಳಿ ಹೇಳಿದಾಗ, ಸರಿ ಆಯ್ತು ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳಿ ಹೇಳ್ತಾರೆ. ಇನ್ನು ಈ ಕಡೆ ಅವ್ರು ಪ್ರಾಜೆಕ್ಟ್ ಎಕ್ಸ್ಪ್ಲೈನ್ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಆದಿಯವರು ಅಷ್ಟರಲ್ಲಿ ಬರ್ತಾ ಇರ್ತಾರೆ. ಇನ್ನು ಈ ಕಡೆ ಬರೋದಾದ್ರೆ ಮನೇಲಿ ಹೇಳ್ತಾ ಇರ್ತಾರೆ, ಸರಿ ಅಂತ ಹೇಳಿ ಭಾಗ್ಯವರು ದುಡ್ಡೆಲ್ಲ ಲೆಕ್ಕ ಹಾಕ್ತಾ ಇರ್ತಾರೆ. ಅವಾಗ ಧರ್ಮ ಅವ್ರು ಹೇಳ್ತಾರೆ, ಅಲ್ಲ ಯಾವುದಾದ್ರು ಡಿಸ್ಕೌಂಟು ಅಥವಾ ಆ ಥರ ಈ ಥರ ಇದ್ದರೆ ನೋಡ್ಬೋದಲ್ವ, ಇನ್ನೂ ಕಮ್ಮಿಗಾಗುತ್ತೆ ಅಂತ ಹೇಳ್ತಾ ಇರಬೇಕಾದ್ರೆ ಸುಂದರಿ ಅವರು ಹೇಳ್ತಾರೆ, ನೀವು ಯಾವುದು ಇದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ನನಗೆ ತುಂಬಾ ಪರಿಚಯ ಇದ್ದಾರೆ, ನಾನು ಡಿಸ್ಕೌಂಟ್ ಇದನ್ನೆಲ್ಲ ಮಾಡಿಸ್ತೀನಿ ಅಂತ ಹೇಳಿದಾಗ, ಹೌದಾ ನೀನು ಮಾಡಿಸ್ತೀಯ ಅಂತ ಹೇಳಿದಾಗ, ಹೌದು ನನಗೆ ತುಂಬಾ ಪರಿಚಯ ಇದ್ದಾರೆ ಅಂತ ಹೇಳಿದಾಗ, ಸರಿ ಭಾಗ್ಯ ಅವರು ಹೇಳ್ತಾರೆ, ನೋಡಿ ನಿಮ್ಗೆ ಏನೇನು ಡಿಸ್ಕೌಂಟ್ ಸಿಗುತ್ತೋ ಎಲ್ಲನೂ ಸಹ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾರೆ. ಮತ್ತು ಸುನಂದ್ ಅವ್ರು ಹೇಳ್ತಾರೆ, ಮನೇಲಿ ಇಷ್ಟೊಂದು ಸಾಮಗ್ರಿ ಇದೆ ಅದನ್ನು ಸಹ ತಗೊಂಡೊಟ್ಟೋಗಿ ನೀವು ಪೂಜಾ ಅಂತ ಹೇಳಿದಾಗ, ಸುಂದರಿ ಅವರು ಮತ್ತು ಪೂಜಾ ಅವರು ಅದನ್ನು ತಗೊಂಡು ಅಲ್ಲಿಂದ ಹೊರಡ್ತಾರೆ. ಇನ್ನು ಈ ಕಡೆ ತಾಂಡವ ಅವರು ಎಕ್ಸ್ಪ್ಲನೇಷನ್ ಮಾಡಾದ್ಮೇಲೆ ಅವ್ರು ಹೇಳ್ತಾರೆ, ನೋಡಿ ಮಿಸ್ಟರ್ ಇದಕ್ಕೆ ತುಂಬಾ ಖರ್ಚಾಗುತ್ತೆ, ನಾವು ಇದಕ್ಕೆ ಯಾವುದಕ್ಕೂ ಇನ್ವೆಸ್ಟ್ ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇಳ್ತಾ ಇರ್ಬೇಕಾದ್ರೆ ಆದಿಯವರು ಸಹ ಇದನ್ನು ಕೇಳಿಸ್ಕೊಂಡಿರ್ತಾರೆ ಆ ಕಡೆ ನಿಂತ್ಕೊಂಡು. ಅವಾಗ ಅವ್ರು ಹೇಳ್ತಾರೆ, ಕ್ಲ್ಯಾಪ್ ಮಾಡ್ಕೊಂಡು ಬಂದು ಹೇಳ್ತಾರೆ, ತುಂಬಾ ದೊಡ್ಡ ಐಡಿಯಾ ಮತ್ತು ತುಂಬಾ ಬ್ರಿಲಿಯಂಟ್ ಐಡಿಯಾ, ಇದನ್ನು ನಾನು ಅಕ್ಸೆಪ್ಟ್ ಮಾಡ್ತೀನಿ ಅಂತ ಹೇಳಿದಾಗ, ಏನು ಸರ್ ನೀವು ಅಕ್ಸೆಪ್ಟ್ ಮಾಡ್ತಿದ್ದೀರಾ ಅಂತ ಹೇಳಿದಾಗ, ಹೌದು ಅಂತ ಹೇಳಿ ತುಂಬಾ ಖುಷಿ ಪಡ್ತಾರೆ. ಮತ್ತು ಅವ್ರು ಹೇಳ್ತಾರೆ, ಸರ್ ನಾವು ತುಂಬಾ ಇನ್ವೆಸ್ಟ್ ಮಾಡಬೇಕಾಗುತ್ತೆ ಇದ್ರ ಮೇಲೆ ಅಂತ ಹೇಳಿದಾಗ, ಹೌದು ತುಂಬಾ ಇನ್ವೆಸ್ಟ್ ಮಾಡಬೇಕು, ಬಟ್ ಲಾಭ ಬಂದ್ರೂ ಹಾಗೆ ಬರುತ್ತೆ, ನಾವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು ಅಂತೇಳಿ ತಾಂಡವ್ರಿಗೆ ಹೇಳ್ತಿರ್ತಾರೆ. ಮತ್ತು ತಾಂಡವ್ರ ಹೆಸರು ಕೇಳಿದಾಗ ನಾನು ತಾಂಡವ್ ಅಂತ ಹೇಳ್ತಾರೆ. ಸರಿ ಆಯ್ತು ಇದ್ರ ಬಗ್ಗೆ ಎಲ್ಲ ನನಗೆ ಎಕ್ಸ್ಪ್ಲೈನ್ ಮಾಡಿ ಮತ್ತೆ ಮತ್ತೆ ಎಕ್ಸ್ಪ್ಲೈನ್ ಮಾಡಿ ಅಂತ ಹೇಳಿದಾಗ ಅವ್ರು ಮತ್ತೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಇದೆಲ್ಲ ಆದಮೇಲೆ ಅದೇ ಹೇಳ್ತಾರೆ, ನನಗೆ ಫೈಲ್ನೆಲ್ಲ ತಂದ್ಕೊಡಿ, ನಾನು ರೆಫರ್ ಮಾಡಬೇಕು ಮತ್ತು ಅದನ್ನೆಲ್ಲ ಕಂಪ್ಲೀಟಾಗಿ ಓದಬೇಕು ಅಂತ ಹೇಳಿ ಹೇಳ್ತಾ ಇರಬೇಕಾದ್ರೆ, ಸರ್ ನಿಮ್ಮ ಹೆಸರೇನು ಅಂತ ಹೇಳಿ ತಾಂಡವ್ರು ಕೇಳಿದಾಗ, ನನ್ನ ಹೆಸರು ಆದೇಶ್, ಆದೇಶ್ವರ್ ಕಾಮತ್ ಅಂತ ಹೇಳ್ತಾರೆ. ಸರಿ ಸರ್ ನಾನು ನಾಳೆನೇ ಸಬ್ಮಿಟ್ ಮಾಡ್ತೀನಿ ನಿಮಗೆ ತೊಗೊಬಂದು ಅಂತ ಹೇಳಿ ಅಲ್ಲಿಂದ ಇಬ್ಬರೂ ಸಹ ಹೊರಡ್ತಾರೆ. ಈ ಕಡೆ ಬರೋದಾದ್ರೆ ಕಿಶನ್ ಅವರು ಪೂಜೆಗೆ ಫೋನ್ ಮಾಡ್ತಾ ಇರ್ತಾರೆ. ಸುಂದ್ರಿ ಅವರು ಮತ್ತೆ ಪೂಜಾ ಅವರು ಆಟೋದಲ್ಲಿ ಹೋಗ್ತಾ ಇರಬೇಕಾದ್ರೆ ಪೂಜಾ ಅವರು ಫೋನ್ ರಿಸೀವ್ ಮಾಡ್ತಾರೆ. ಹೇಳು ಕಿಶನ್, ನಾನು ಇವಾಗ ನಿನ್ನ ಜೊತೆ ಮಾತಾಡೋ ಮೂಡಲಿಲ್ಲ ಅಂತ ಹೇಳಿದಾಗ, ಸರಿ ಏನಾಯಿತು ಅಂತ ಕೇಳ್ತಾರೆ. ಅವಾಗ ಅವ್ರು ಹೇಳ್ತಾರೆ, ನಿಮ್ಮ ಅತ್ತೆ ಮತ್ತು ನಿಮ್ಮ ಅಕ್ಕ ಇಬ್ಬರೂ ಸಹ ಬಂದಿದ್ರು, ಅವ್ರು ಎಕ್ಸ್ಪ್ಲೈನ್ ಮಾಡಿದ್ರು, ತುಲಾಭಾರ ಮಾಡಬೇಕಂತೆ, ಪಂಚಲೋಹದಲ್ಲಿ ಮಾಡಬೇಕಂತೆ, ಚಿನ್ನ ಬೆಳ್ಳಿಲಿ ಮಾಡೋಕ್ಕಂತ ಅಂತ ಹೇಳಿದ್ದಾರೆ, ನಮಗೆ ತುಂಬಾ ಕಷ್ಟ ಆಗ್ತಾಯಿದೆ ಭಾಗ್ಯ ಅಕ್ಕಂಗೆ, ನಿಮಗೆ ಗೊತ್ತಲ್ವಾ ಅಂತ ಹೇಳಿ ಹೇಳಿದಾಗ, ಸರಿ ಅದಕ್ಕೆ ಭಾಗ್ಯವ್ರು ಏನು ಹೇಳಿದ್ರು ಅಂತ ಹೇಳಿದಾಗ, ನಿನಗೆ ಅವ್ರ ಬಗ್ಗೆ ಗೊತ್ತಿಲ್ಲ, ಅವ್ರು ಎಲ್ಲದಕ್ಕೂ ಒಪ್ಕೊಂಡಿದ್ದಾರೆ ಅಂತ ಹೇಳಿ ಹೇಳಿದಾಗ ಸರಿ ಇದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡ, ನಾನು ಹೋಗಿ ಇವಾಗಲೇ ಮಾತಾಡ್ತೀನಿ ಮನೆಯವ್ರ ಜೊತೆ ಅಂತ ಹೇಳ್ಬಿಟ್ಟು ಫೋನನ್ನು ಕಟ್ ಮಾಡ್ತಾರೆ. ಈ ಕಡೆ ಕಿಶನ್ ಅವರು ಮೀನಾಕ್ಷಿ ಅವರು ಮತ್ತು ಕನ್ನಿಕಾ ಅವ್ರ ಹತ್ರ ಬಂದ್ಬಿಟ್ಟು ನಿಮ್ಗೆ ಏನಾಗಿದೆ, ಅವ್ರ ಮನೆಯವ್ರಿಗೆ ಹೋಗ್ಬಿಟ್ಟು ತುಲಾಭಾರ ಮಾಡಿಸ್ಬೇಕು ಅಂತೆಲ್ಲ ಹೇಳಿದಾರಲ್ಲ ಅಂತ ಹೇಳಿದಾಗ ಹೌದು ಕಿಶನ್ ಮಾಡಿಸ್ಬೇಕು, ತುಲಾಭಾರನ ಚಿನ್ನ ಅಥವಾ ಬೆಳ್ಳಿ ಐಟಮಲ್ಲಿ ಮಾಡಿಸ್ಬೇಕು, ಬಟ್ ನಾನು ಅವ್ರಿಗೆ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಪಂಚಲೋಹದಲ್ಲಿ ಮಾಡ್ಸೋಕೆ ಹೇಳಿದ್ದೀನಿ ಅಂತ ಹೇಳ್ತಾ ಇರಬೇಕಾದ್ರೆ ಇದರಿಂದ ಅವ್ರಿಗೆ ಎಷ್ಟು ಕಷ್ಟ ಆಗುತ್ತೆ ಅಂತ ನಿಮಗೆ ಗೊತ್ತಿದೆ ಅಂತ ಹೇಳ್ತಾ ಇರಬೇಕಾದ್ರೆ ಅಷ್ಟು ಯೋಗ್ಯತೆ ಇಲ್ಲ ಅಂದಮೇಲೆ ಮದುವೆ ಯಾಕೆ ಮಾಡಬೇಕು, ಅವ್ರ ಮದುವೆಗೆ ಇದು ಮಾಡಬೇಕು, ನೀನು ಹಿಂಗೆ ಅಪೋಸ್ ಮಾಡ್ತಾ ಇದ್ರೆ ಮದುವೆ ನಿಂತು ಹೋಗುತ್ತೆ, ಅತ್ತೆಗೆಲ್ಲ ಅಪ್ಪ ಜವಾಬ್ದಾರಿ ಹೊರಿಸಿದ್ದಾರೆ ಅಂದಮೇಲೆ ಅತ್ತೆ ಹೇಳಿದ್ದೇ ನಡೀತಾ ಇರಬೇಕು ಅಂತ ಹೇಳ್ಬಿಟ್ಟು ಅವರಿಬ್ಬರು ಸಹ ಅಲ್ಲಿಂದ ಹೊರಟೋಗ್ತಾರೆ. ಇನ್ನು ಈ ಕಡೆ ಬರ್ದಾದ್ರೆ ಸುಂದರಿ ಅವರು ಮತ್ತು ಪೂಜೆ ಅವರು ಹೇಳ್ತಾ ಇರ್ತಾರೆ, ನೀನು ಏನು ಯೋಚನೆ ಮಾಡಬೇಡ ಪೂಜೆ, ನನ್ನ ಹತ್ರ ಒಂದು ಒಳ್ಳೆ ಐಡಿಯಾ ಇದೆ ಅಂತ ಹೇಳಿದಾಗ ಫಸ್ಟ್ ಐಡಿಯಾನ ಹೇಳು, ಆಮೇಲೆ ಅದು ಓಕೆನೇ ಇಲ್ವಾ ಅಂತ ನಾನು ಹೇಳ್ತೀನಿ ಅಂತ ಹೇಳಿದಾಗ ಏನೂ ಇಲ್ಲ, ಮನೇಲಿ ಪಾತ್ರೆಗಳಿದೆ ಅಂತ ಹೇಳಿದರೆ ಅಲ್ವಾ, ಅದಕ್ಕೆಲ್ಲ ಪಂಚಲೋಹದ್ದು ಕಲರ್ ಹೊಡಿಸ್ಬಿಟ್ಟು ಅದನ್ನೇ ಮಾಡೋಣ ಅಂತೇಳಿ ಹೇಳ್ತಾ ಇರಬೇಕಾದ್ರೆ ಸರಿ ಅಂತ ಹೇಳಿ ಇಬ್ಬರೂ ಸಹ ಒಂದು ಅಂಗಡಿಗೆ ಬರ್ತಾರೆ. ಅಂಗಡಿಗೆ ಬಂದಾದಮೇಲೆ ಅವ್ರು ಹೇಳ್ತಾರೆ ನಮಸ್ಕಾರ ಬಾಸ್ ಅಂತ ಸುಂದರಿ ಅವರು ಹೇಳಿದಾಗ ನಮಸ್ತೆ, ಏನು ಸುಂದರಿ ಅವರೇ ತುಂಬ ದಿನ ಆಯಿತು ಬಂದು ಅಂತ ಹೇಳ್ತಾ ಇರಬೇಕಾದ್ರೆ ಹೌದು ತುಂಬ ದಿನ ಆಯಿತು, ಈಗ ನಂಗೊಂದು ಸಹಾಯ ಆಗಬೇಕಿತ್ತು ಅಂತ ಹೇಳಿದಾಗ ಏನು ಅಂತ ಕೇಳ್ತಾರೆ. ಸೊ ಅವಾಗ ಏನು ಹೇಳ್ದಲ್ಲ, ನಮ್ಮ ಮನೇಲಿ ಸ್ವಲ್ಪ ಐಟಮ್ ಇದೆ, ಅದಕ್ಕೆ ನನಗೆ ಎಕ್ಸಾಕ್ಟ್ ಪಂಚಲೋಹದಲ್ಲಿ ಹೇಗಿದೆ ಅದೇ ಥರ ಬರಬೇಕು, ಪಂಚಲೋಹದ ಥರ ಪೇಂಟ್ ಮಾಡ್ಕೊಡ್ತೀನಿ ಅಂತ ಹೇಳಿದಾಗ ಅದಕ್ಕೆ ನಾನು ತೊಗೊಬಂದು ಕೊಡಿ ನಾನು ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಅವಾಗ ಪೂಜಾರು ಹೇಳ್ತಾರೆ ಇದರಿಂದ ಮುಂದೆ ಏನಾದರೂ ಭಾಗ್ಯಕ್ಕಂಗೆ ತೊಂದರೆ ಇದ್ರೆ ಅಂತ ಹೇಳಿದಾಗ ನೋಡು ಅವರಿಬ್ಬರು ಮದುವೆ ನಿಲ್ಲಿಸಬೇಕು ಅಂತ ಈ ರಥ ಎಲ್ಲ ಪ್ಲ್ಯಾನ್ ಮಾಡ್ತಾ ಇದ್ದಾರೆ, ಬಟ್ ನಾವು ಮದುವೆ ಮಾಡಬೇಕು ಅಂತ ಭಾಗ್ಯ ತುಂಬಾ ಕಷ್ಟಪಡ್ತಾ ಇದ್ದಾಳೆ, ಈ ಕಷ್ಟದಲ್ಲೂ ನಾವು ಸಹ ಅಷ್ಟೊಂದು ಕಷ್ಟ ಕೊಡೋಕ್ಕಾಗೋದಿಲ್ಲ, ನಾವು ಇದು ಮಾಡೋದೇ ಬೇರೆ ಐಡಿಯಾ ಇಲ್ಲ, ನಾವು ಇವ್ರಿಗೆ ಇದೇ ಥರ ಯಾಮಾರಿಸ್ಬೇಕು, ಯಾಕಂದರೆ ಇದೇ ಥರ ಯಾಮಾರಿಸಲಿಲ್ಲ ಅಂತ ಹೇಳಿದ್ರೆ ಭಾಗ್ಯ ತುಂಬಾ ಕಷ್ಟಪಡಬೇಕಾಗುತ್ತೆ, ಅವಳು ಇವಾಗಲೇ ತುಂಬ ಕಷ್ಟಪಡ್ತಾ ಇದ್ದಾಳೆ ಖರ್ಚಿಗೆ, ಬಟ್ ಇವಾಗ ಇದನ್ನು ಸಹ ಮಾಡಿಬಿಟ್ಟು ಮದುವೆ ಖರ್ಚಿಗೆ ಅವಳು ಎಲ್ಲಿ ಅಂತ ಹೋಗ್ತಾಳೆ. ಸೊ ಹಾಗಾಗಿ ನಾವು ಇದನ್ನು ಮಾಡದೆ ಬೇರೆ ದಾರಿನೇ ಇಲ್ಲ ಅಂತೇಳಿ ಸುಂದರಿ ಅವರು ಹೇಳ್ತಾ ಇರ್ತಾರೆ. ಸೊ ವೀಕ್ಷಕರೇ, ಇಲ್ಲಿಗೆ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ. ಇನ್ನು ನೀವು ಹೆಚ್ಚಿನ ವಿಡಿಯೋಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಪ್ರೆಸ್ ಮಾಡಿ.